ನಮಸ್ಕಾರ ನನ್ನೆಲ್ಲ ಅನ್ನದಾತರಿಗೂ. ಇನ್ನು ನಾಲ್ಕನೇ ರಾಶಿಯಾದಂತಹ ಕರ್ಕಾಟಕ ರಾಶಿಯ ವಿಚಾರವನ್ನು ನಾವು ನೋಡೋದಾದರೆ, ಕರ್ಕಾಟಕ ರಾಶಿಗೆ ಈ ವರ್ಷ ಗುರುಬಲ ಇಲ್ಲ. 2 ವರ್ಷಗಳ ಕಾಲ 2025, 2026 ಪೂರ್ತಿಯಾಗಿ ಗುರುಬಲಗಳು ಬರೋದಿಲ್ಲ. ಇನ್ನೇನಿದ್ರೂ 2027 ಜೂನ್ ತಿಂಗಳಿಗೆ ಸಹ ಗುರುಬಲ ಬರೋದು. ಅಲ್ಲಿವರೆಗೂ ಸಹ ಕರ್ಕಾಟಕ ರಾಶಿಯವರಿಗೆ ಗುರುಬಲ ಬರೋದಿಲ್ಲ. ಇನ್ನು 4 ವರ್ಷಗಳ ಕಾಲ ಶನಿ ಬಲ ಇರೋದಿಲ್ಲ. ಕರ್ಕಾಟಕ ರಾಶಿಯವರಿಗೆ ಶನಿ ಬಲ 4 ವರ್ಷಗಳ ಕಾಲ ಶನಿ ಬಲ ಇರೋದಿಲ್ಲ. ಹಾಗಾಗಿ ಕರ್ಕಾಟಕ ರಾಶಿಗೆ ಈ 2025-26 ಯಾವುದೇ ರೀತಿಯಿಂದ ಗುರುಬಲ ಮತ್ತು ಶನಿ ಬಲಾದಿಗಳು ಸಹ ಇರೋದಿಲ್ಲ. ಮತ್ತು ಜನ್ಮ ರಾಶಿಯಲ್ಲಿ ಮಂಗಳ ಗ್ರಹ ಅಂದರೆ ಅಂಗಾರಕ ಕುಜ ಗ್ರಹ ಜನ್ಮ ರಾಶಿಯಲ್ಲಿ ಇರೋದ್ರಿಂದ 28/7/2025ರಿಂದ ವರೆಗೂ ಸಹ 7ನೇ ತಿಂಗಳವರೆಗೂ ಸಹ ಕುಜದ ಗ್ರಹ ಮಂಗಳ ಗ್ರಹದ ಜನ್ಮರಾಶಿ ಇರ್ತಾನೆ. ಸೊ ಮಂಗಳ ಗ್ರಹ ಜನ್ಮರಾಶಿ ಇದ್ದಾಗ ಏನಾಗುತ್ತೆ ಅಂತಂದರೆ ಗಾಯಗಳು, ಗುಳ್ಳೆಗಳು, ಈ ಥರ ಚರ್ಮಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಆಗುವಂಥದ್ದು, ಜಗಳಗಳು ಆಗುವಂಥದ್ದು, ಕಿತ್ತಾಟಗಳು ಆಗುವಂಥದ್ದು ಇರ್ತದೆ. ಸೊ ಹಂಗಾಗಿ ಅದಕ್ಕೆ ಶಾಂತಿಯನ್ನು ಶ್ರೀ ಮುನೇಶ್ವರ ಸ್ವಾಮಿ ಪೂಜೆ ಮಾಡೋದು ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡೋದು, ಉತ್ತ ಪೂಜೆ ಮಾಡೋದು, ಇಲ್ಲ ನಾಗರಕಲ್ ಪೂಜೆ ಮಾಡೋವಂಥದ್ದು ಮಾಡಿಕೊಂಡ್ರೆ ಭಾಳ ಚೆನ್ನಾಗಿ ಇರ್ತದೆ. ಇನ್ನು 26 7ನೇ ತಿಂಗಳಿಂದ ಶುಕ್ರ ಬಲ ಬರುತ್ತೆ. ಈ ಕುಜ ಹೋಗ್ತಿದ್ದಂಗೆ ಹಿಂದೆನೇ ಶುಕ್ರ ಬರ್ತಾನೆ ಜನ್ಮರಾಶಿಗೆ. ಸೊ ಜನ್ಮರಾಶಿಗೆ ಶುಕ್ರ ಗ್ರಹ ಬರೋದ್ರಿಂದ 6 ತಿಂಗಳ ಕಾಲ ಶುಕ್ರ ಬಲ ಇದ್ದೇ ಇರ್ತದೆ. ಸೊ ಅವಾಗ ಒಂದು ಸ್ವಲ್ಪ ಮಟ್ಟಿಗೆ ದುಡ್ಡು ಕಾಸು ವ್ಯವಹಾರಗಳೆಲ್ಲ ಆಗುವಂಥದ್ದು ಎಲ್ಲ ಸಹ ಇರ್ತದೆ. ಇನ್ನು ರಾಹು ಮತ್ತು ಕೇತು ಸಹ ಅದನ್ನೇ 18ನೇ ತಾರೀಕಿಂದ ಜನ್ಮಸ್ಥಾನವನ್ನು ಬಿಟ್ಟು ಹೋಗಿದ್ದಾರೆ. ಅಂದರೆ 18ನೇ ತಾರೀಕಿಂದ ಯಾವ ಮೀನರಾಶಿಲಿದ್ದಂಥ ರಾಹು ಕುಂಭರಾಶಿಗೆ, ಕನ್ಯಾ ರಾಶಿಲಿದ್ದಂಥ ಕೇತು ಸಿಂಹರಾಶಿಗೆ ಪ್ರವೇಶ ಮಾಡಿದೆ. ಸೊ ಹಾಗಾಗಿ ಏನಾಗಿದೆ, ರಾಹು 8ನೇ ಮನೆ ಕರ್ಕಾಟಕ ರಾಶಿಗೆಯಿಂದ 8ನೇ ಮನೆಯಲ್ಲಿ ಸೊ ರಾಹು ಇರೋದ್ರಿಂದ ಮತ್ತು ಕೇತು ಇರೋದ್ರಿಂದ ಯಾವ ರೀತಿಯಾಗಿ ಧನಸ್ಥಾನದಲ್ಲಿ ಕೇತು ಇರೋದ್ರಿಂದ ಏನಾಗ್ತದೆ ಅಂತಂದರೆ ಒಳ್ಳೆ ಧನಲಾಭ ಆಗುವಂಥದ್ದು, ದ್ರವ್ಯ ಲಾಭ ಆಗುವಂಥದ್ದು ರಾಹು ಕೇತುಗಳಿಂದ ಶುಭ ಫಲ ಉಂಟಾಗ್ತದೆ. ಸೊ ಹಂಗಾಗಿ ಕರ್ಕಾಟಕ ರಾಶಿಗೆ ಗುರುಬಲ ಶನಿಬಲ ಇದ್ದರೂ ಸಹ ರಾಹು ಕೇತುಗಳು ಒಳ್ಳೆ ಫಲಗಳು ಕೊಡುವಂಥ ಜಾಗದಲ್ಲಿದೆ. ಅದಕ್ಕಾಗಿ ಸೊ ಹಾಗಾಗಿ ನಾವು ಪೂಜೆಯನ್ನು ಮಾಡ್ಕೊತಾ ಬಂದರೆ ಭಾಳ ಒಳ್ಳೆಯದು. ಹಾಗಾಗಿ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ, ಉತ್ತ ಪೂಜೆ, ಮುನೇಶ್ವರ ಪೂಜೆ ಮಾಡಿದ್ರೆ ಭಾಳ ಭಾಳ ಒಳ್ಳೆಯದಾಗ್ತದೆ. ಇನ್ನು 9ನೇ ಮನೆಯಲ್ಲಿ ಶನಿದೇವರು ಇರೋದ್ರಿಂದ ಕಾರ್ಯನಷ್ಟ, 12ನೇ ಮನೆಯಲ್ಲಿ ಗುರುವಿಂದ ದ್ರವ್ಯವ್ಯಯ. ಸೊ ಹಂಗಾಗಿ ಈ ವರ್ಷ ಕರ್ಕಾಟಕ ರಾಶಿಯವ್ರಿಗೆ ನೋಡೋದಾದರೆ ಅಂಥ ಯಾವುದೇ ಶುಭ ಫಲಾದಿಗಳು ಸಹ ಬರೋದಿಲ್ಲ. ಏನೋ ಶುಕ್ರನ ಬಲ 26 7ನೇ ತಿಂಗಳಿಂದ ಬರೋದ್ರಿಂದ ಸ್ವಲ್ಪ ರಾಹು ಮತ್ತು ಕೇತು ಧನಸ್ಥಾನದಲ್ಲಿರೋದ್ರಿಂದ ಒಂದು ಸ್ವಲ್ಪ ಮಟ್ಟಿಗೆ ವ್ಯವಹಾರಗಳಾಗೋಯ್ತದೆ. ಹಂಗಾಗಿ ಕರ್ಕಾಟಕ ರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಗುರುಬಲ ಶನಿಬಲ ಇರೋದಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ನಿಮ್ಗೆ ಯಾವುದೇ ರೀತಿಯಾದಂತಹ ಈ ಒಂದು ವಿಡಿಯೋ ಇಷ್ಟ ಆದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಸ್ನೇಹಿತರ ಸಂಬಂಧಿಕರು ಯಾರು ಕರ್ಕಾಟಕ ರಾಶಿಯವರಿದ್ದರೆ ಅವ್ರಿಗೂ ಸಹ ಇದನ್ನು ಸೆಂಡ್ ಮಾಡಿ. ಮತ್ತು ಕರ್ಕಾಟಕ ರಾಶಿ ನೋಡೋದಾದರೆ ಸದ್ಯಕ್ಕೆ ಯಾವುದೇ ಅಂಥ ಫಲಗಳು ಸಹ ಇರೋದಿಲ್ಲ.
ಯಾವುದೇ ತೀರಂತಹ ದೋಷಾದಿಗಳು ಸಹ ಇರೋದಿಲ್ಲ, ಶುಭ ಫಲಗಳು ಸಹ ಇರೋದಿಲ್ಲ. ಸೊ ಹಂಗಾಗಿ ಕರ್ಕಾಟಕ ರಾಶಿ ಈ ವರ್ಷ ಮಧ್ಯಮ ಅಂತಂದರೆ ತೊಂದರೆ ಏನಿಲ್ಲ. ಸೊ ಹಾಗಾಗಿ ಕರ್ಕಾಟಕ ರಾಶಿಯವರು ಆದಷ್ಟು ದೇವರು ಶನಿದೇವ್ರ ಪೂಜೆ ಮಾಡುವಂಥದ್ದು, ಮುನೇಶ್ವರ ಪೂಜೆ ಮಾಡುವಂಥದ್ದು, ಸುಬ್ರಹ್ಮಣ್ಯ ಪೂಜೆ ಮಾಡುವಂಥದ್ದು ಮಾಡ್ಕೊತ ಹೋಗಬೇಕು. 9ನೇ ಮನೆಯಲ್ಲಿ ಶನಿಮಾತ್ಮ ಕಾರ್ಯನಷ್ಟ ಅಂತಂದರೆ ನಾವೇನೇ ಕೆಲಸವನ್ನು ಇಟ್ಕೊಂಡಿದ್ದು ಸಹ ಆ ಕೆಲಸಗಳು ಅರ್ಧಕ್ಕೆ ನಿಂತೋಗೋದು, ನಾವು ಅಂದ್ಕೊಂಡ ಮಟ್ಟಿಗೆ ಆ ಕೆಲಸ ಸಕ್ಸಸ್ ಆಗದೆ ಇರುವಂಥದ್ದು, ಈ ರೀತಿಯಾಗಿ ಕೆಲವು ಕಾರ್ಯನಷ್ಟಗಳಾಗ್ತಾ ಇರ್ತವೆ. ಸೊ ಹಂಗಾಗಿ ಅದು ಇರ್ತದೆ. ಇನ್ನು 12ನೇ ಮನೆ ಧನಸ್ಥಾನದಲ್ಲಿ ವ್ಯಯಸ್ಥಾನದಲ್ಲಿ ಯಾವ ಗುರುಗ್ರಹದಿಂದ ವ್ಯಯ ಆಗುತ್ತಿಲ್ಲ. ಸೊ ಹಂಗಾಗಿ ವ್ಯಯ ಅಂತಂದರೆ ದ್ರವ್ಯ ವ್ಯಯ ಆಗ್ತದೆ. ನಾವೇನು ಹೂಡಿಕೆ ಹೂಡಿರ್ತೀವೋ ಅವೆಲ್ಲ ದ್ರವ್ಯಗಳು ಎಲ್ಲ ಸಹ ಕಮ್ಮಿ ಆಗುವಂಥದ್ದು, ಲಾಸ್ ಆಗುವಂಥದ್ದು ಇರ್ತದೆ. ಸೊ ಹಂಗಾಗಿ ತುಂಬ ಹುಷಾರಾಗಿ ಈ ವರ್ಷ ಕರ್ಕಾಟಕ ರಾಶಿಯವರು ಯಾವುದೇ ಬಿಸ್ನೆಸ್ ಮಾಡಬೇಕಾಗಲಿ ಅಥವಾ ಯಾರಾದರೂ ವ್ಯವಹಾರ ಮಾಡಬೇಕಾಗಲಿ ನೀಟಾಗಿ ನೋಡ್ಕೊಂಡು ಮಾಡಿದ್ರೆ ಭಾಳ ಭಾಳ ಒಳ್ಳೆಯದು. ಆದ್ದರಿಂದ ಕರ್ಕಾಟಕ ರಾಶಿಗೆ 2 ವರ್ಷ ಗುರುಬಲ, 4 ವರ್ಷ ಶನಿ ಬಲಗಳು ಸಹ ಇರೋದಿಲ್ಲ. ಹಾಗಾಗಿ ಆದಷ್ಟು ದೇವರು ಪೂಜೆ, ಶನಿದೇವ್ರ ಪೂಜೆ, ನವಗ್ರಹ ಪೂಜೆಯನ್ನು ಮಾಡಿಕೊಂಡು ಕಾಲವನ್ನು ಕಳಿಬೇಕು. ನಮಸ್ಕಾರ. ಎಲ್ಲ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ.